ಜಿಲ್ಲೆಯ ಪ್ರಥಮ ಡಾಕ್ಟರೇಟ್ ಪಡೆದಂತಹ ಕನ್ನಡ ಅಧ್ಯಾಪಕರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ನಿಮ್ಮ ಸಂತೋಷಗಳು ಡಾಕ್ಟರ್ ಮಹಾಬಲೇಶ್ವರ ರಾಯರು ಅವರು ಈಗ ತಾನೇ ತರಗತಿಯನ್ನು ಮುಗಿಸಿ ನಮ್ಮನ್ನು ಜೊತೆ ಸೇರಿ ನಮ್ಮ ಅಧ್ಯಕ್ಷರು ರಾಘವೇಂದ್ರ ಹೇರಳೆಯವರು, ಅವರಿಗೂ ಕೂಡ ಆತ್ಮೀಯ ಸ್ವಾಗತ. ಇವತ್ತಿನ ಈ ಕಾರ್ಯ ಕಾರ್ಯಕ್ರಮಕ್ಕೆ ನಮ್ಮ ಐದು ಬಿ ಆರ್ ಸಿಗಳು.
ಪ್ರೌಢಶಾಲಾ ಕನ್ನಡ ಅಧ್ಯಾಪಕ ವಿಷಯ ಸಂಪದೀಕರಣ ಕಾರ್ಯಕ್ರಮ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಸಭಾಧ್ಯಕ್ಷತೆ ವಹಿಸಿದ್ದ ಉಡುಪಿ ಜಿಲ್ಲಾ ಪಂಚಾಯತ್ನ ಒಂದು ಈ ಸಮಾಜದ ಜೊತೆ ಜೊತೆಯಾಗಿ ಬದುಕುವುದು ಒಂದು ಶಿಕ್ಷಣ ಎನ್ನುವಂತ ಅಭಿಪ್ರಾಯ ನನ್ನದು. ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಅಂತಹ ಶಿಕ್ಷಣದ ಸ್ವಲ್ಪ ಕೊರತೆ ಇರ್ಬೋದು. ಅಂಕ ಗಳಿಸುವಲ್ಲಿ ಖಂಡಿತವಾಗಿಯೂ ನಮ್ಮ ಇವತ್ತಿನ ವಿದ್ಯಾರ್ಥಿಗಳನ್ನು ಈ ಹಿಂದಿನ ಯಾವ ವಿದ್ಯಾರ್ಥಿಗಳು ಮೀರಿಸುವಂತಿಲ್ಲ. ಯಾಕಂದ್ರೆ ತೊಂಬತ್ತು ಶೇಕಡಕ್ಕಿಂತ ಜಾಸ್ತಿ ಅಂಕ ಗಳಿಸಿದ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧೆ ಇದೆ, ಪೈಪೋಟಿ ಇದೆ. ಅದನ್ನು ಹೊರತುಪಡಿಸಿ ಅದೇ ವಿದ್ಯಾರ್ಥಿ ಇವತ್ತು ನನ್ನ ಮಕ್ಕಳಲ್ಲೇ ನಾನು ಹೇಳ್ತೇನೆ, ಇವತ್ತು ಸಾಮಾಜಿಕವಾಗಿ ಅವರ ತಿಳುವಳಿಕೆ ಎಷ್ಟಿದೆ, ಒಂದು ತರಕಾರಿ ಮಾರುಕಟ್ಟೆ ಹೋಗಿ ಒಂದು ತರಕಾರಿ ತೆರೆಯ ತನ್ನಿ ಅಂತ ಹೇಳಿದ್ರೆ ಅವರ ಮಕ್ಕಳಿಗೆ ಗೊತ್ತಿಲ್ಲ.
ಎಲ್ಲ ನೀವು ನಿಂತ್ಕೊಳ್ಳಿ ಸರ್, ಒಂಚೂರು ನೀವು ಹಿಂದೆ ಹೋಗಿ.
ಆ ಪಾಠದ ಬಗ್ಗೆ ನಾವು ಪದಾರ್ಥಗಳನ್ನು ಹೇಳ್ಕೊಂಡು ಹೋಗ್ತೀವಿ. ನಾವು ಹೈಸ್ಕೂಲ್ ಶಿಕ್ಷಕರು ವಿದ್ವಾಂಸರು ನಮ್ಮ ಮುಂದೆ ಅಂತ ಪಾಠಗಳನ್ನು ಮಂಡಿಸಿದಾಗ ಹೊಸ ಚಿಂತನೆ ಬರುತ್ತೆ. ಹೊಸ ಚಿಂತನೆ ಬಂದಾಗ ಯಾವ ಮನುಷ್ಯನಿಗೆ ಅದರ ಬಗ್ಗೆ, ಆ ವಿಷಯದ ಬಗ್ಗೆ ಸಮಗ್ರವಾದ ಜ್ಞಾನ ಬಂತು ಅವನಿಗೆ ಪಾಠ ಮಾಡೋದು ನೀರು ಕುಡಿದಷ್ಟು ಸುಲಭ. ಯಾವ ರೀತಿ ಚಟುವಟಿಕೆಗಳನ್ನು ಕೂಡ ಮಾಡೋಕ್ಕಾಗುತ್ತೆ, ಸಮಯ ಸರಿಯಾಗಿ ಪಾಠ ಮುಗಿಸ್ಲಿಕ್ಕಾಗುತ್ತೆ. ಹಾಗಾಗಿ ಎಲ್ಲ ಎಲ್ಲರಿಗೂ ನನ್ನ ಎಲ್ಲ ಸಹೋದ್ಯೋಗಿ ಸನ್ನಿಹಿತರಿಗೆ ಈ ಜಾಗದಲ್ಲಿ ನಾನು ಮಾತ್ರ ಅಲ್ಲ, ನೀವೆಲ್ಲರೂ ನಿಲ್ಲಲಿಕ್ಕೆ ಆಗ್ಬೋದು, ನಾನು ಮಾತ್ರ ಅಲ್ಲ ಇಲ್ಲಿ, ನೀವೆಲ್ಲರೂ ನಾನು ಅದನ್ನು ಉಪಯೋಗ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು ನನ್ನ ಸಾಮರ್ಥ್ಯವನ್ನ, ನನ್ನೊಳಗೆ ಏನೋ ಒಂದು ಪ್ರತಿಭೆ ಇದೆ ಅನ್ನೋದನ್ನ ನಾನು ಉಪಯೋಗ ಮಾಡ್ಕೊಂಡಿದ್ದೇನೆ. ಅದನ್ನು ನನಗೆ ಕಲಿಸ್ಕೊಟ್ಟವರು ಪಟೇಲ್ ರಘುರಾಮ್ ಶೆಟ್ಟರು. ಬೇಕಾಗುತ್ತೆ, ಅವ್ರು ಒಂದಷ್ಟು ಬರಿಬೇಕಾಗುತ್ತೆ, ಆ ಬರ್ಕೊಡಿ ಅಂತಿದ್ರು, ನಾನು ಬರ್ದು ಕಳಿಸ್ಕೊಡ್ತಾ ಇದ್ದೆ. ಈ ಎಲ್ಲ ನೆಲೆಯಲ್ಲಿ ನನ್ನ ಬೆಳವಣಿಗೆ.